ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ನಾವೆಲ್ಲ
ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರವಾಗಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರವಾಗಲಿ.
ನಾವು ಮನುಜರೆಂಬ ಭಾವ ನಮ್ಮಲ್ಲಿ ಮೂಡಲಿ, ನಾವು ಭಾರತೀಯರೆಂಬ ಭಾವ ಮನದಲ್ಲಿ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಾವೆಲ್ಲ ಭಾರತೀಯರ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ಒಂದು ತೋಟದಲ್ಲಿ ಹಲವು ಬಣ್ಣ ಬಣ್ಣದ ಹೂಗಳು, ಅದರಂತೆ ನಮ್ಮ ದೇಶದಲ್ಲಿ ಹಲವು ಮತಗಳು. ಒಂದು ತೋಟದಲ್ಲಿ ಹಲವು ಬಣ್ಣ ಬಣ್ಣದ ಹೂಗಳು, ಅದರಂತೆ ನಮ್ಮ ದೇಶದಲ್ಲಿ ಹಲವು ಮತಗಳು. ಆ ಹೂಗಳಂತೆ ಮತಗಳು ಮಕರಂದ ಬೀರಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ಏ ಮಣ್ಣಿನಿಂದ ಆದ ಗಡಿಗೆ ಮಣ್ಣಿಗನ್ಯವೇ, ಚಿನ್ನದಿಂದ ಆದ ಒಡವಿ ಚಿನ್ನ ಗಣ್ಯವೇ. ಏ ಮಣ್ಣಿನಿಂದ ಆದ ಗಡಿಗೆ ಮಣ್ಣಿಗನ್ಯವೇ, ಚಿನ್ನದಿಂದ ಆದ ಒಡವೆ ಚಿನ್ನ ಗಣ್ಯವೇ. ನಿನ್ನಿಂದ ಆದ ಜೀವರು ನಿನ್ನಂತೆ ಆಗಲಿ, ನಿನ್ನಿಂದ ಆದ ಜೀವರು ನಿನ್ನಂತೆ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ಆಗಲಿ.
ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ಏ ದೈವ ಧರ್ಮವೆಂದು ಸಾರಿದಂತ ನಾಡಿದು, ಜಗಕ್ಕೆ ಶಾಂತಿ ಪಾಠ ಹೇಳಿದಂತ ನಾಡಿದು. ಏ ದಯವೇ ಧರ್ಮವೆಂದು ಸಾರಿದಂತ ನಾಡಿದು, ಜಗಕ್ಕೆ ಶಾಂತಿ ಪಾಠ ಹೇಳಿದಂತ ನಾಡಿದು. ನಮ್ಮ ನಾಡಿನಲ್ಲಿ ನಮ್ಮ ನಾಡಿನಲ್ಲಿ ಶಾಂತಿಯು ಸ್ಥಿರವಾಗಿ ನಿಲ್ಲಲಿ, ನಮ್ಮ ನಾಡಿನಲ್ಲಿ ಶಾಂತಿಯು
ಸ್ಥಿರವಾಗಿ ನಿಲ್ಲಲಿ.
ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮ ಎಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ಏ ಸೂರ್ಯನಂತೆ ಸಂತರು ಜಗ ಬೆಳಗಿ ಹೋದರು, ಆ ವರುಣನಂತೆ ಜ್ಞಾನ ಸುದಯ ಧರೆಗೆ ಸುರಿದರು. ಏ ಸೂರ್ಯನಂತೆ ಸಂತರು ಜಗ ಬೆಳಗಿ ಹೋದರು, ಆ ವರುಣನಂತೆ ಜ್ಞಾನ ಸುದಯ ಧರೆಗೆ ಸುರಿದರು. ಸಾವಿರಾರು ಮೇಳಿಗೆ ಸಾಹಿತ್ಯ ಕೊಟ್ಟು ಸಾಹಿತ್ಯದ ಸಾಮ್ರಾಟರಾಗಿರುವಂಥವ್ರು ಕಲ್ಮೇಶ್ ಸರ್ ಅರಟಾಳ್ ಅವರಿಗೆ ನಮ್ಮ ಚಿಕ್ಕ ಕಲಾವಿದರು ತಮ್ಮ ಊರು ಪಕ್ಕದೊಳಗೆ ಬಂದಾರ ತಿಳ್ಕೊಂಡು ಇವತ್ತಿನ ನಮ್ಮ ಕಾರ್ಯಕ್ರಮದೊಳಗೆ ಭಾಗಿಯಾಗಿ ನಮಗೂ ಕೂಡ ಇಲ್ಲಿ ತನ ಬಂದಾರ.
ಹೌದ್ ತಿಳ್ಕೊಂಡು ಆಗಿ
ಬಹಳ ಅಫ್ಜಲ್ಪುರ್ ತಾಲೂಕದಿಂದ ದೂರದಿಂದ ಕಲಾವಂತರು ಬಂದಾರ ಅಂತ ತಿಳ್ಕೊಂಡು ನಮ್ಮ ಎರಡೂ ಕಲಾ ಸಂಘದವರು ಈ ಕಾರ್ಯಕ್ರಮದೊಳಗೆ ಭಾಗಿಯಾಗುವುದಲ್ಲದೇನೆ
ಹೌದು ಹೌದಿಪ್ಪ, ಏನ್ ಮಾಡಿದ್ರು?
ನಮಗ ಕಲಾವಿದರಿಗೆ ಮಾನ ಸನ್ಮಾನ ತಿಳ್ಕೊಂಡು ಶಾಲ, ಒಂದು ಹೂವಿನ ಹಾರ ಮತ್ತು ಒಂದು ಪೀಠ ಹೊದಿಸಿ ಸನ್ಮಾನ ಮಾಡ್ಯಾರ.
ಹೌದು ಹೌದು.
ಭಗವಂತ ಅವರ ಬಾಳಿನೊಳಗ ಮತ್ತು ಮ್ಯಾಗ ನೂರ ಒಂದು ರೂಪಾಯಿ ಕಾಣಿಕೆ ಕೊಟ್ಟಾರ.
ಹೌದ್ರಿಪ್ಪ.
ಆ ಭಗವಂತ ಮತ್ತೆ ಮಾಳಿಂಗರಾಯ ಪೀರ ಪೈಗಂಬರವರಿಗೆ ಅವರು ಮಾಡುವಂಥ ಕಲೆಯಲ್ಲಿ ಮತ್ತು ಅವರ ಪ್ರಪಂಚದೊಳಗ ಯಾವತ್ತು ವಾಸಾಗಿರ್ಲಿ ಅಂತ ಕೇಳಿಕೊಂಡು, ಯಾಕಂತ ಕೇಳಿದ್ರ ಮನೆ ಮನೆ ತಾನೇ ಅವ್ರ ಮನೆತನದೊಳಗೆ ಒಂದು ಮಾತು ನಡೆದೋಯ್ತು.
ಹೌದು. ಯಾಕ್ರಿಪ್ಪ? ಹೌದು ಹೌದಲ್ರಿಪ್ಪ.
ನಲವತ್ತು ವರ್ಷ ಭಗವಂತನ ನಾಮಸ್ಮರಣೆ ಮಾಡಿರುವಂಥ ಸಣ್ಣವರು ದೊಡ್ಡವರು ಅನ್ನುವಂಥ ಭೇದ ಭಾವ ಎಲ್ಲ ಕಲಾವಿದರಲ್ಲಿ ಇರಬಹುದು.
ಹೌದು. ಹೌದು ಹೌದು ಆದ್ರಿಪ್ಪ.
ಆದ್ರೆ ಅವ್ರು ನಮ್ಮ ಎದುರಿಗದಾರ ಅಂತೇಳಿ ಹೇಳಂಗಿಲ್ಲ.
ಹೇ ಹೇ
ಒಬ್ಬ ಚಿಕ್ಕ ಕಲಾವಿದ ಎಲ್ಲಿನೂ ತಿರುಗಲಾರ ಕಲಾವಿದ ಇದ್ರೂ ಕೂಡ ಆ ಕಲಾವಿದನಿಗೆ ಮೇ ಮ್ಯಾಲಕ್ಕೆತ್ತಿ ಬೆಳೆಸುವಂತ ಎಲ್ಲ ಹೊಸ ಮೇಳುಗಳು ಚಂದ್ರು ಮಾಸ್ತರ ಆಳಿ ಇಸ್ಲಾಂ ಧರ್ಮದೊಳಗೆ ಶರಣರು ಯಾರ್ಯಾರಾಗಿ ಹೋದ್ರು ಅನ್ನುವಂಥದ್ದು ಸರ್ಜೋಡಿ ಕಲಾವಂತರು ಹೇಳ್ತಾರೆ.
ಹೌದು ಬೆಳೆಸಿ ಹೌದು ಹಾ
ಯಾಕಂತ ಕೇಳಿದ್ರೆ ಒಂದು ಸ್ವಲ್ಪ ರೊಟೇಷನ್ ಕಾರ್ಯಕ್ರಮದ ಇನ್ನೂ ಗೊತ್ತಿಲ್ಲ.
ಹಾ ನನಗೆ ಗೊತ್ತಿಲ್ಲ. ಹೌದೌದು.
ಅದಕ್ಕೆ ಏನ್ ಹೇಳ್ತಾರ ಅವರು?
ಹಾ
ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ಏ ದಯವೇ ಧರ್ಮವೆಂದು ಸಾರಿದಂತ ನಾಡಿದು, ಜಗಕ್ಕೆ ಶಾಂತಿ ಪಾಠ ಹೇಳಿದಂತ ನಾಡಿದು. ಏ ದಯವೇ ಧರ್ಮವೆಂದು ಸಾರಿದಂತ ನಾಡಿದು, ಜಗಕ್ಕೆ ಶಾಂತಿ ಪಾಠ ಹೇಳಿದಂತ ನಾಡಿದು. ನಮ್ಮ ನಾಡಿನಲ್ಲಿ, ನಮ್ಮ ದೇಶದಲ್ಲಿ, ನಮ್ಮ ನಾಡಿನಲ್ಲಿ ಶಾಂತಿಯು ಸ್ಥಿರವಾಗಿ ನಿಲ್ಲಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ಏ ಸೂರ್ಯನಂತೆ ಸಂತರು ಜಗ ಬೆಳಗಿ ಹೋದರು, ಆ ವರುಣನಂತೆ ಜ್ಞಾನ ಸುದೆಯ ಧರಿಗೆ ಸುರಿದರು.
ಗುರುದೇವ ನಿಮ್ಮ ಬೋಧೆ ಮನದಲ್ಲಿ ನಿಲ್ಲಲಿ, ಗುರುದೇವ ನಿಮ್ಮ ಬೋಧೆ ಮನದಲ್ಲಿ ನಿಲ್ಲಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ.
ಆ.